ಜನಪರ ಸಂಘಟನೆಗಳ ಒಕ್ಕೂಟ ಹುಮ್ನಾಬಾದ್ ತಾಲೂಕಾ ಮಟ್ಟದ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದ ಮುಖಂಡರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರೀಯ ನಾಯಕರು. ಈ ದೇಶಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಜಾತ್ಯತೀತತೆ, ರೂಲ್ ಆಫ್ ಲಾ, ಸಾಮಾಜಿಕ ನ್ಯಾಯ ಇಂಥ ಹಲವಾರು ಸಂವಿಧಾನ ಮೂಲಕ ಕೊಟ್ಟು ಈ ದೇಶದ ಏಕತೆ ಮತ್ತು ಅಖಂಡತೆಗೆ ಭದ್ರ ಬುನಾದಿಯನ್ನು ಸಂವಿಧಾನ ಮುಖಾಂತರ ಹಾಕಿಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯ, ಜಾತಿ, ಧರ್ಮ ಎಲ್ಲವೂ ಕೂಡ ಸಮಾನವಾದಂಥ ನ್ಯಾಯವನ್ನು, ಅವಕಾಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸಿದ್ದಾರೆ. ಈ ರಾಷ್ಟ್ರದ ನೂರಾರು ಕೋಟಿ ಶೋಷಿತ ಸಮುದಾಯಗಳ ಪಾಲಿಗೆ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿಗಿಂತ ಮಹಾದೇವರಾಗಿದ್ದಾರೆ. ಮೊನ್ನೆ ಎಪ್ಪತ್ತೈದು ವರ್ಷದ ಸಂವಿಧಾನದ ಚರ್ಚೆಯ ಸಂದರ್ಭದಲ್ಲಿ ಪಾರ್ಲಿಮೆಂಟಿನ ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅನ್ನುವಂಥ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಹಗುರವಾಗಿ, ತುಚ್ಛ ಭಾವನೆಯಿಂದ, ಒಂದು ನಿಂದನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕರೆದಿದ್ದಾರೆ. ಅದು ಎಲ್ಲರೂ ಕೂಡ ದೇಶ ತುಂಬ ಮೀಡಿಯಾದಲ್ಲಿ ಚರ್ಚೆ ಆಗಿದೆ. ಅದಕ್ಕೆ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಸಾವಿರಾರು ಸಿ ಸಿ ಕ್ಯಾಮ್ರಾಗಳು ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿದ್ದಾವೆ. ಅದು ನಾಶಪಡಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಅದರ ಅವರ ಬೆಂಬಲಿಗರು ಅದನ್ನು ನಾಶಪಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದರೆ ಇದು ಸತ್ಯ, ಇವತ್ತು ದೇಶದ ಕಣ್ಣೆದುರಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ಬಗ್ಗೆ ಅಮಿತ್ ಶಾಗಿರ್ತಕ್ಕಂಥ ಆ ಅಂತರಾಳದ ಏನು ಇದು ಇದೆ, ಒಂದು ಹೊಲಸು ಮನಸ್ಸು, ಅದನ್ನು ಪಾರ್ಲಿಮೆಂಟ್ನಲ್ಲಿ ವ್ಯಕ್ತ ಮಾಡಿದ್ದಾನೆ. ಹೌದು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರು ಈ ದೇಶದ ಬಹುಸಂಖ್ಯಾತ ಬಹುನೂರಾರು ಕೋಟಿ ಜನರಿಗೆ ದೇವರು, ಆರಾಧ್ಯ ದೇವರಾಗಿದ್ದಾರೆ. ಯಾಕಂತ ಹೇಳಿದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ, ಸಂವಿಧಾನ ಬರೋದಕ್ಕಿಂತ ಮುಂಚೆ ದಲಿತರ ಪರಿಸ್ಥಿತಿ, ಈ ದೇಶದ ಆದಿವಾಸಿಗಳ ಪರಿಸ್ಥಿತಿ ಏನಾಗಿತ್ತು ಅಂತಕ್ಕಂಥದ್ದನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ದೇವರು ದೇವರು ಅಂತ ಹೇಳ್ತಾ ಇರ್ತಕ್ಕಂಥ ಅಮಿತ್ ಶಾ ಅವರಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಎಪ್ಪತ್ತೈದು ವರ್ಷಗಳಕ್ಕಿಂತ ಹಿಂದೆ ನೂರಾರು ಕೋಟಿ, ಮೂವತ್ತಾರು ಕೋಟಿ ದೇವರುಗಳು ಇಂಡಿಯಾದಲ್ಲಿ ಇದ್ದರು. ಆವಾಗ ಯಾವ ದೇವರು ಬಂದು ನಮ್ಮ ಅಸ್ಪೃಶ್ಯರಿಗೆ ನ್ಯಾಯ ಮತ್ತು ಸಮಾನತೆ ಅವಕಾಶಗಳು, ಮನುಷ್ಯತ್ವದ ಘನತೆ ಬದುಕನ್ನು ಕಲ್ಪಿಸಿಕೊಟ್ಟಿರಲಿಲ್ಲ. ಆ ದೇವರುಗಳಿಗೆ ಅರ್ಥನೂ ಆಗಲಿಲ್ಲ ನಮ್ಮ ವೇದನೆಗಳು, ನಮ್ಮ ನೋವು, ನಮ್ಮ ಕಷ್ಟಗಳು. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ, ದೇಶಕ್ಕೆ ಸಂವಿಧಾನ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸ್ವಾತಂತ್ರ್ಯ, ಸಮಾನತೆ ಎಲ್ಲ ಅವಕಾಶಗಳು ನೀಡಿ ಒಂದು ಘನತೆಯ ಬದುಕನ್ನು, ಮನುಷ್ಯತ್ವ ಬದುಕನ್ನು ಕೊಟ್ಟಿದ್ದಾರೆ. ಇವತ್ತು ಅಂಥ ರಾಷ್ಟ್ರ ನಾಯಕನನ್ನು ಇವತ್ತು ವಿದೇಶಗಳಲ್ಲಿ, ಅಮೆರಿಕ ಅಂತ ದೇಶಗಳಲ್ಲಿ, ಲಂಡನ್ ಅಂತ, ರಷ್ಯಾನ್ ಅಂತ ದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನನಿತ್ಯದ ಸ್ಮರಣೆ ನಡೀತಾ ಇದೆ. ವರ್ಲ್ಡ್ ನಾಲೆಜ್ ಡೇ ಅಂತಕ್ಕಂಥ ಜಾಗತಿಕ ದೊಡ್ಡ ರಾಷ್ಟ್ರ ಮಾಡ್ತಾ ಇದೆ. ಆದರೆ ಈ ಈ ಕೆಟ್ಟ ಮನಸ್ಸು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಹೊಲಸು ಮನಸ್ಸುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಭಾವನೆ ಇವತ್ತೇನು ಅಂತಕ್ಕಂಥದ್ದು ಅದು ಇವತ್ತು ಅಮಿತ್ ಶಾ ಹೊರಗೆ ಹಾಕಿದ್ದಾನೆ. ಅವನಿಗೆ ಒಂದು ಕ್ಷಣನೂ ಕೂಡ ಕೇಂದ್ರ ಮಂತ್ರಿಮಂಡಲದಲ್ಲಿ ನರೇಂದ್ರ ಮೋದಿ ಅವರು ಇಟ್ಕೋಬಾರ್ದು. ಒಂದು ಘನತೆಯ ಸರ್ಕಾರ ಆಗಿದ್ದರೆ, ಒಂದು ಜನಪರ ಸರ್ಕಾರ ಆಗಿದ್ದರೆ ಕೂಡಲೇ ಅವರನ್ನು ವಜಾಗೊಳಿಸಬೇಕು. ಮತ್ತು ರಾಷ್ಟ್ರ ನಾಯಕನಿಗೆ ಅಪಮಾನ ಮಾಡಿರ್ತಕ್ಕಂಥ ಆ ರೀತಿ ಆ ಒಂದು ಭಾವನೆ, ಅದು ಒಂದು ರಿಜೆಕ್ಟೆಡ್ ಭಾವನೆ ಹಾಗಿತ್ತು. ಒಂದು ಆ- ಆ ಇದರಲ್ಲಿ ಮಾತು ಅನ್ನುವಾಗ ಅಂಬೇಡ್ಕರ್, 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 ಅಂಬೇಡ್ಕರ್ ಫ್ಯಾಷನ್ ಎಲ್ಲ ಅಂಬೇಡ್ಕರ್ದು ಧ್ರುವತಾರೆ, ಈ ಜಗತ್ತಿನ ಧ್ರುವತಾರೆ ಅಂಬೇಡ್ಕರ್. ಆ ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂಥ ಅಸಹನೆ ಅವ್ರದ್ದು ಕಟ್ ಅದು ಮೊದಲನೇ ಅಸಹನೆ ಏನಪ್ಪ ಅಂದ್ರೆ ಅದು ಆ, ಎಪ್ಪತ್ತೈದು ವರ್ಷದಿಂದ ಬರ್ತಾನೆ ಇದೆ. ಅದು ಇನ್ನೂ ಅಮಿತ್ ಶಾ ಅಂತಹ ಕಿಡಿಗೇಡಿಗಳ ಮೂಲಕ ಇವತ್ತು ಮತ್ತೆ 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 ಅದು ಆಗ್ತಾ ಇದೆ. ಅದರಿಂದ ಇವತ್ತು ದೇಶದಲ್ಲಿ ಮತ್ತೆ ಅಂಬೇಡ್ಕರ್ ವಾದಿಗಳು ಎದ್ದು ಕುಂತಿದ್ದಾರೆ. ಮತ್ತೆ ಅಂಬೇಡ್ಕರ್ನ ಎಷ್ಟು ಆ, ವಿ- ವಿಚಾರವಾಗಿ ತಳ್ಳಕ್ಕೆ ನೋಡ್ತಾರೋ, ಎಷ್ಟು ಮುಗಿಸ್ಲಕ್ಕೆ ನೋಡ್ತಾರೋ ಈ ದೇಶದ ಮನುವಾದಿಗಳು, ಅಷ್ಟೇ ಅದರ ವಿರುದ್ಧವಾಗಿ ಆ, ಬಹಳ ಗಟ್ಟಿಯಾಗಿ ಅಂಬೇಡ್ಕರ್ ವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರವನ್ನು ಇವತ್ತು ಲಕ್ಷಾಂತರ ಫೋಟೋಗಳು ಇಟ್ಟುಕೊಂಡು ತಲೆ ಮೇಲೆ ಇವತ್ತು ಭಾರತ ದೇಶದಲ್ಲಿ ಮೆರವಣಿಗೆ ಆಗ್ತಾ ಇದೆ. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ.